ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಅವಧೂತನಾದ ದತ್ತಾತ್ರೇಯನು ಪೃಥ್ವಿ, ವಾಯು ಮತ್ತು ಆಕಾಶವನ್ನು ಗುರುವನ್ನಾಗಿ ಸ್ವೀಕರಿಸಿದ್ದುದನ್ನು ಯದುರಾಜನಿಗೆ ಹೇಳಿದ್ದು ಅಲ್ಲದೆ ಜಲ, ಅಗ್ನಿ, ಚಂದ್ರ, ಸೂರ್ಯ ಮತ್ತು ಕಪೋತದಿಂದ ತಾನು ಕಂಡುಕೊಂಡ ಜ್ಞಾನದ ಕುರಿತು ಹೇಳಿದ್ದು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಅವಧೂತನಾದ ದತ್ತಾತ್ರೇಯನು ಯದುವಿಗೆ 24 ಗುರುಗಳಿಂದ ತಾನು ಸಂಪಾದಿಸಿಕೊಂಡಿದ್ದ ಜ್ಞಾನದ ಬಗ್ಗೆ ಹೇಳಲು ಯದುರಾಜನು ಆ 24 ಗುರುಗಳ ಬಗ್ಗೆ ಸಾಧ್ಯಂತವಾಗಿ ತಿಳಿದುಕೊಳ್ಳಲು ಕಾತುರನಾಗಿ ಮತ್ತೆ ಆ ಅವಧೂತನನ್ನು ಕುರಿತು, ಹೇ ಅವಧೂತನೇ, ಆಯಾ ಗುರುಗಳಿಂದ ನೀನು ಅದೇನನ್ನು ಪಡೆದುಕೊಂಡಿರುವೆ ಎನ್ನಲು ಭಕ್ತವತ್ಸಲನಾದ ಅವಧೂತನು ಹೇಳುತ್ತಾನೆ, ಯದುರಾಜನೇ, ಚಿತ್ತಿಸುವವನಾಗು. ಪರಪಾರಮಾರ್ಥಕ್ಕಾಗಿ ಶಾಂತಿಯು ಅವಶ್ಯಕವಾಗಿರುವುದು. ಆ ಶಾಂತಿಯನ್ನು ಅರಗಿಸಿಕೊಳ್ಳುವುದಕ್ಕಾಗಿ ನಾನು ಮೊದಲಿಗೆ ಪೃಥ್ವಿಯನ್ನು ಗುರುವಾಗಿ ಸ್ವೀಕರಿಸಿದೆನು. ಪೃಥ್ವಿಯ ಮೇಲಿರುವ ವೃಕ್ಷ, ಪರ್ವತ ಹಾಗೂ ಭೂಮಿ ಹೀಗೆ ಮೂರು ಪ್ರಕಾರದ ಗುರುವಾಗಿರುವವು. ಅದಕ್ಕಾಗಿ ಅವಕ್ಕೆ ಗುರುತ್ವ ಎಂಬ ಶಕ್ತಿಯು ಬರಲು ಕಾರಣವಾಗಿದೆ. ಯದುರಾಜನೇ, ಈ ಅಖಂಡವಾದ ಪೃಥ್ವಿಯನ್ನು ನಾವು ಯಾವ ರೀತಿಯಾಗಿ ಉಪಯೋಗಿಸಿಕೊಂಡರೂ, ಅದನ್ನು ಯಾವ ರೀತಿಯಲ್ಲಿ ಒಡೆದು ಆಳಿದರೂ ಅದು ತನ್ನ ಅಖಂಡತೆಯನ್ನು ಮೆರೆದು ಶಾಂತವಾಗಿರುವುದು. ಅದನ್ನು ಕಂಡ ನಾನು ಶಾಂತಿಯನ್ನು ಕಲಿಯಲು ಪೃಥ್ವಿಯನ್ನು ಗುರುವಾಗಿ ಮಾಡಿಕೊಂಡೆನು. ಇನ್ನು ವೃಕ್ಷದ ಬಗ್ಗೆ ಹೇಳಲು, ವೃಕ್ಷವು ಯಾರ ಅಧೀನವೂ ಆಗಿರದೆ ಅದು ಎಲ್ಲರಿಗೂ ನೆರಳಾಗುವುದು. ಇದರಿಂದ ಸರ್ವತ್ರ ಪರಾಧೀನ ಮತ್ತು ಪರೋಪಕಾರದ ಗುಣಗಳನ್ನು ಕಲಿತ ನಾನು ವೃಕ್ಷವನ್ನು ಗುರುವನ್ನಾಗಿ ಸ್ವೀಕರಿಸಿದೆ. ಇನ್ನು ನಾನು ಪರ್ವತವನ್ನು ಗುರುವನ್ನಾಗಿ ಸ್ವೀಕರಿಸಿದೆ. ಅದೇಕೆಂದರೆ ಪರ್ವತದಲ್ಲಿ ನನಗೆ ಪರೋಪಕಾರಾರ್ಥವಾದ ಗುಣಗಳು ಕಂಡುಬಂದವು. ಸಾಧಕರಿಗೆ ಪರ್ವತದಂತೆ ಉದಾರತೆಯ ಗುಣವಿರಬೇಕು ಎಂದರಿತ ನಾನು ಪರ್ವತವನ್ನು ಗುರುವನ್ನಾಗಿ ಸ್ವೀಕರಿಸಿದೆ. ಇವೆಲ್ಲವೂ ಪೃಥ್ವಿಯ ಅಂಗಗಳೇ ಆಗಿರುವುದರಿಂದ ನಾನು ಅದರ ಸಹನಾ ಭಾವನೆಯನ್ನು ಕಂಡು ಪೃಥ್ವಿಯನ್ನು ಗುರುವಾಗಿ ಸ್ವೀಕರಿಸಿದೆ. ಲೋಕವಾಸಿಗಳು ಪೃಥ್ವಿಯ ಸಹನಾ ಭಾವನೆಯನ್ನು ಅರಿತುಕೊಳ್ಳುವವರಾಗಬೇಕು ಎಂದು ನುಡಿದನು. ಹೇ ಯದುರಾಜನೇ, ನಾನು ನನ್ನ ಎರಡನೆಯ ಗುರುವನ್ನಾಗಿ ವಾಯುವನ್ನು ಸ್ವೀಕರಿಸಿದೆನು. ಅದೇಕೆಂದರೆ ವಾಯುವು ಇವನು ಉಚ್ಚ ಇವನು ನೀಚನೆನ್ನದೆ ಎಲ್ಲರಲ್ಲಿಯೂ ಉಸಿರಾಡುವನು. ಅದರಲ್ಲಿ ಸರ್ವತ್ರವೂ ಶುದ್ಧವಾದ ಭಾವನೆ ಇರುವುದು. ಶ್ರೇಷ್ಠ ಕನಿಷ್ಠನೆನ್ನದೆ, ಉತ್ತಮ ಅಧಮನೆನ್ನದೆ, ಅಣುರೇಣು ತೃಣಕಾಷ್ಟದಲ್ಲಿಯೂ ಪ್ರಾಣವಾದ ವಾಯುವು ಏಕತ್ವ ಭಾವವನ್ನು ಹೊಂದಿ ಸಂಚರಿಸಿ ಜೀವ ಚೈತನ್ಯ ನೀಡುವುದು. ಆದ್ದರಿಂದ ವಾಯುವಿನ ಮಹತ್ವವನ್ನರಿತ ನಾನು ವಾಯುವನ್ನು ಗುರುವನ್ನಾಗಿ ಸ್ವೀಕರಿಸಿದೆ. ಅಂತೆಯೇ ಜ್ಞಾನಿಯಾದವನು ವಾಯುವಿನ ಹಾಗೆ ಶಿವ ಜೀವರ ಐಕ್ಯತೆಯನ್ನು ಸಾಧಿಸಿಕೊಳ್ಳಬೇಕು. ಇನ್ನು ಬಾಹ್ಯ ವಾಯುವಿನ ಬಗ್ಗೆ ಹೇಳಬೇಕೆಂದರೆ, ವಾಯು ಹೇಗೆ ಎಲ್ಲರನ್ನೂ ಸ್ಪರ್ಶಿಸುತ್ತಾ ಹೋದರೂ ಎಲ್ಲಿಯೂ ಸಿಕ್ಕಿಬೀಳಲಾರದೋ ಹಾಗೆ ಯೋಗಿಯಾದವನು ಸಹ ಹಾಗೆಯೇ, ಅಂದರೆ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರಬೇಕು. ಈ ತತ್ವವನ್ನು ನಾನು ವಾಯುವಿನಿಂದ ಅರಿತುಕೊಂಡೆ. ಇದರಿಂದಾಗಿ ನಾನು ವಾಯುವನ್ನು ಗುರುವನ್ನಾಗಿ ಮಾಡಿಕೊಂಡೆ. ಇನ್ನು ನಾನು ಮೂರನೆಯ ಗುರುವನ್ನಾಗಿ ಆಕಾಶವನ್ನು ಕಂಡುಕೊಂಡೆನು. ಅದು ಹೇಗೆಂದರೆ, ಆಕಾಶಕ್ಕೆ ಕೆಸರನ್ನು ಹಚ್ಚಲು ಹೋದವನಿಗೇ ಕೆಸರು ಹತ್ತುತ್ತದೆಯೇ ವಿನಃ ಆಕಾಶವು ನಿರ್ಲಿಪ್ತವಾಗಿಯೇ ಇರುತ್ತದೆ. ಹಾಗೆಯೇ ನಿಜ ಯೋಗಿಗೆ ದೋಷವನ್ನು ಹಚ್ಚಲು ಹೋದವನಿಗೆ ದೋಷ ಉಂಟಾಗುವುದೇ ವಿನಃ ನಿಜ ಯೋಗಿಗೆ ಯಾವ ದೋಷವೂ ಅಂಟುವುದಿಲ್ಲ. ಹಾಗಾಗಿ ನಿಜ ಯೋಗಿಯು ಆಕಾಶ ಭಾವದಂತೆ ಇರಬೇಕೆಂಬ ಅದರ ಭಾವವರಿತ ನಾನು ಆಕಾಶವನ್ನು ಗುರುವನ್ನಾಗಿ ಸ್ವೀಕರಿಸಿದನು. ಹೇಗೆ ಸಿಡಿಲು ಆಕಾಶದಲ್ಲಿ ಗುಡುಗಿದರೂ ತನ್ನ ತೇಜವನ್ನು ಆಕಾಶದಲ್ಲಿ ಉಂಟು ಮಾಡಿದರೂ ಅದರ ಹೊರ ಒಳಗೆಲ್ಲ ಇರುವ ಆಕಾಶವು ಲಿಪ್ತವಾಗಿರುತ್ತದೆಯೋ ಅದಕ್ಕಾಗಿ ನಾನು ಆಕಾಶವನ್ನು ಗುರುವನ್ನಾಗಿ ಸ್ವೀಕಾರ ಮಾಡಿಕೊಂಡೆನು. ಇನ್ನು ಅವಧೂತನಾದ ದತ್ತಾತ್ರೇಯನು ಯದುರಾಜನನ್ನು ಕುರಿತು ಮತ್ತೆ ತಾನು ಮಾಡಿಕೊಂಡ ಮುಂದಿನ ಗುರುಗಳ ಕುರಿತು ಹೇಳಹತ್ತಿದನು. ಯದುವು ಶಾಂತಚಿತ್ತನಾಗಿ ಅವಧೂತನಿದಿರಲ್ಲಿ ಕರಮುಗಿದು ಚಿತ್ತಿಸಲು ದತ್ತನು, ಹೇ ಯದುರಾಜನೇ, ನಾನು ಉದಕವನ್ನು ಅಂದರೆ ನೀರನ್ನು ನಾಲ್ಕನೆಯ ಗುರುವನ್ನಾಗಿ ಸ್ವೀಕರಿಸಿದನು. ಅದು ಹೇಗೆಂದರೆ, ಉದಕವು ಯಾರ್ಯಾರು ಎಲ್ಲೆಲ್ಲಿ ಸ್ಪರ್ಶಿಸುವರೋ ಅಲ್ಲೆಲ್ಲ ಅದು ಸ್ವಚ್ಛ ಮಾಡುತ್ತದೆ. ಅಷ್ಟೇ ಅಲ್ಲದೆ ಒಳಗೆ ಹೋಗಲು ಅದು ಅಂತರ್ಬಾಹ್ಯಗಳನ್ನು ಸ್ವಚ್ಛಗೊಳಿಸುತ್ತದೆ. ಆದರೆ ಅದಕ್ಕೆ ಯಾವುದೇ ಅಹಂಭಾವವಿಲ್ಲದೆ ಅದು ಕೊಳೆಯಾದರೂ ಸ್ವಭಾವತಃ ನಿರ್ಮಲವಾಗಿಯೇ ಇರುತ್ತದೆ. ಬಿಸಿಲಿನಿಂದ ಬಂದ ಜನರು ನೀರಿನ ಬಳಿ ಬಂದಿದ್ದಾದರೆ ನೀರು ತನ್ನನ್ನು ಸ್ಪರ್ಶಿಸಲು ಅಂಥವರನ್ನು ತಂಪುಗೊಳಿಸಿ ಶಾಂತ ಸ್ವಭಾವವನ್ನು ಬೀರುತ್ತದೆ. ಇಲ್ಲಿ ನಿಜ ಯೋಗಿಗಳಾದವರ ಸ್ಥಿತಿಯೂ ಕೂಡ ಹಾಗೆಯೇ ಇರುವುದು. ಇದನ್ನರಿತ ನಾನು ನೀರನ್ನು ಗುರುವನ್ನಾಗಿ ಸ್ವೀಕರಿಸಿದನು.
ಮತ್ತೆ ಅವಧೂತನು ತನ್ನ ಐದನೆಯ ಗುರುವಿನ ಕುರಿತು ಯದುರಾಜನಿಗೆ ವಿವರಿಸ ಹತ್ತಿದನು. ಅದು ಎಂತೆಂದರೆ, ಹೇ ಯದುರಾಜನೇ, ನಾನು ಅಗ್ನಿಯನ್ನು ನನ್ನ ಐದನೇ ಗುರುವಾಗಿ ಸ್ವೀಕರಿಸಿದನು. ಏಕೆಂದರೆ ಸ್ವಯಂ ಪ್ರಕಾಶಮಾನವಾದ ಅಗ್ನಿಯು ದೇದೀಪ್ಯಮಾನವಾಗಿ ನಿರಾಕಾರ ಸ್ವರೂಪನಾಗಿ ಬೆಳಗುವುದು. ಅಗ್ನಿಯು ತಾನು ಯಾವುದನ್ನು ಸೇವಿಸುವುದೋ ಅದನ್ನು ದಹಿಸುವಾಗ ಅದನ್ನು ಅಸ್ಪೃಶ್ಯವಾಗಿಸಲಾರದು. ಅದೇ ರೀತಿಯಾಗಿ ಯೋಗಿಯು ಏನನ್ನು ಸೇವಿಸಿದರೂ ಮಲೀನತೆಯು ಆತನನ್ನು ಎಂದಿಗೂ ಅಂಟಲಾರದು. ಅಲ್ಲದೆ ಸ್ವಭಾವತಃ ಅಗ್ನಿಯು ನಿರಾಕಾರವೇ ಆಗಿರುವುದು. ತಾನು ಸುಡುವ ಕಟ್ಟಿಗೆಯಾಗಲಿ ಅಥವಾ ಇನ್ನಾವುದೇ ವಸ್ತುವಾಗಲಿ ಉದ್ದ, ಅಗಲ, ಸಣ್ಣ ಹಾಗೂ ದೊಡ್ಡದಿರುವಂತೆ ಅಗ್ನಿಯು ಕಂಡರೂ ಅದು ನಿರಾಕಾರವಾಗಿರುವುದು. ಹಾಗೆಯೇ ಅದು ಭಗವಂತನ ಸ್ವರೂಪವೆಂದು ತಿಳಿ. ಭಗವಂತನು ಸಹಜ ಸ್ಥಿತಿಯಲ್ಲಿ ಅನೇಕ ರೂಪಗಳಿಂದ ಪ್ರಕಟಗೊಂಡರೂ ಅವನು ಸ್ವಭಾವತಃ ನಿರಾಕಾರನಾಗಿರುವನು. ಅವಧೂತನು ಮುಂದುವರೆದು ತನ್ನ ಆರನೇ ಗುರುವಿನ ಕುರಿತು, ಯದುರಾಜನೇ, ನಾನು ಚಂದ್ರನನ್ನು ನನ್ನ ಆರನೆಯ ಗುರುವಾಗಿ ಸ್ವೀಕರಿಸಿದನು. ಹೇಗೆ ಶುಕ್ಲಪಕ್ಷದಿಂದ ಕೃಷ್ಣ ಪಕ್ಷದವರೆಗೆ ಚಂದ್ರನು ಕ್ಷೀಣಿಸುವನೋ, ಮತ್ತೆ ಕೃಷ್ಣ ಪಕ್ಷದಿಂದ ಶುಕ್ಲ ಪಕ್ಷದವರೆಗೆ ಹೇಗೆ ಅರಳುವನೋ, ಹಾಗೆ ಮೂಲ ಚಂದ್ರನಿಗೆ ಮಾತ್ರ ಯಾವುದೇ ರೀತಿಯ ವೃದ್ಧಿ ಕ್ಷಯಗಳು ಘಟಿಸಲಾರವು. ಅಂತೆಯೇ ಜನ್ಮ, ಮೃತ್ಯು ಇತ್ಯಾದಿಯಾಗಿ ಯಾವ ಆರು ವಿಕಾರಗಳು ಹೇಗೆ ದೇಹಕ್ಕೆ ಮಾತ್ರವೇ ಇರುವವೋ ಹಾಗೆಯೇ ಆತ್ಮಕ್ಕೆ ಮಾತ್ರ ಅವು ಯಾವುವೂ ಇರಲಾರವು. ಆತ್ಮವು ಅವಿನಾಶಿ, ನಿರಾಕಾರಿ, ಅನಂತ ಹಾಗೂ ಅಮರವಿರುವುದು. ಅಂತಹ ಸ್ವರೂಪನಾದ ಚಂದ್ರನನ್ನು ಗುರುವನ್ನಾಗಿ ಸ್ವೀಕರಿಸಿ ಅವನಿಂದ ನಾನು ಅಖಂಡತ್ವ ತತ್ವವನ್ನು ಅರಿತುಕೊಂಡೆನು. ಯೋಗಿಯೂ ಕೂಡ ಹಾಗೆಯೇ ಇರುವನು. ನಾನು ಏಳನೇ ಗುರುವಾಗಿ ಸೂರ್ಯನನ್ನು ಸ್ವೀಕರಿಸಿದೆನು. ಯದುರಾಜನೇ, ನಾನು ಅವನಿಂದ ಏನೇನು ಕಲಿತೆನೋ ಎನ್ನುವುದನ್ನು ಚಿಂತಿಸುವವನಾಗು. ಸೂರ್ಯನು ಮೆಲ್ಲನೆ ಸಾಗರದ ಮೇಲಿನ ನೀರನ್ನು ಹೀರಿಕೊಂಡು ಅವನೇ ಮಳೆ ರೂಪದಿಂದ ಅದನ್ನೇ ಧರೆಗಿಳಿಸಿ ಭೂಲೋಕಕ್ಕೆ ಅನೇಕ ಪ್ರಕಾರದ ಸುಖವನ್ನು ನೀಡುವನು. ಆದರೆ ಸೂರ್ಯನು ತನ್ನ ಕಿರಣಗಳ ಮೂಲಕ ನೀರನ್ನು ಹೀರಿಕೊಂಡು ಲೋಕಕ್ಕೆ ಮಾಡುವ ಹಲವಾರು ರೀತಿಯ ಉಪಕಾರಗಳು ಕೇವಲ ಅವನ ನಿಷ್ಕಾಮ ಸೇವೆಯೇ ಆಗಿರುತ್ತದೆ. ಅಲ್ಲದೆ ಸೂರ್ಯನು ಯಾವುದೇ ಭೇದ ಭಾವವಿಲ್ಲದೆ ಲೋಕವೆಲ್ಲವನ್ನೂ ತನ್ನ ಕಿರಣಗಳಿಂದ ಬೆಳಗುವನು. ಹಾಗೆಯೇ ಯೋಗಿಯ ಜೀವನವೂ ಕೂಡ. ಆದ್ದರಿಂದಲೇ ನಾನು ಸೂರ್ಯನನ್ನು ಕೂಡ ಗುರುವಾಗಿ ಸ್ವೀಕರಿಸಿದೆನು. ಇನ್ನು ನಾನು ಕಪೋತ ಅಂದರೆ ಪಾರಿವಾಳ ಪಕ್ಷಿಯನ್ನು ನನ್ನ ಎಂಟನೆಯ ಗುರುವನ್ನಾಗಿ ಸ್ವೀಕರಿಸಿದೆನು. ರಾಜನೇ, ಅದರಿಂದ ನಾನು ಏನೇನು ಕಲಿತೆನೋ ಎನ್ನುವುದನ್ನು ಲಕ್ಷ್ಯವಿಟ್ಟು ಕೇಳೆನಲು ಯದುರಾಜನು ಮತ್ತೆ ಗಾಂಭೀರ್ಯವನ್ನು ತಾಳುವವನಾದನು. ಆಗ ಅವಧೂತನಾದ ದತ್ತಾತ್ರೇಯನು ಯದುರಾಜನನ್ನು ಕುರಿತು ಒಂದು ಕಥೆಯನ್ನು ಹೇಳಹತ್ತಿದನು. ಅದು ಎಂತೆಂದರೆ, ಒಮ್ಮೆ ಒಂದು ಕಾಡಿನಲ್ಲಿ ಗಂಡು ಹೆಣ್ಣು ಪಾರಿವಾಳಗಳು ಕೂಡಿಕೊಂಡು ಸಂಸಾರ ಹೂಡಿದವು. ಅವುಗಳು ಎಂದೂ ಕೂಡ ಒಂದನ್ನೊಂದು ಬಿಟ್ಟಿರದೆ ಬಹಳ ಪ್ರೀತಿಯಿಂದ ಇರುತ್ತಿರಲು ವಿಷಯಾಸಕ್ತಿಯಿಂದಾಗಿ ಅವುಗಳಿಗೆ ಮರಿ ಪಾರಿವಾಳವೊಂದು ಜನಿಸುವುದು. ಆಗ ಅವುಗಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಬಹು ಪ್ರೀತಿಯಲ್ಲಿ ಮರಿ ಪಾರಿವಾಳದ ಸಂರಕ್ಷಣೆಯಲ್ಲಿ ತೊಡಗಿದವು. ಬರಬರುತ್ತಾ ಸಂಸಾರದ ಭಾರವು ಅವಕ್ಕೆ ಹೆಚ್ಚಾಗತೊಡಗಿತು. ಮರಿ ಪಾರಿವಾಳವನ್ನು ಗೂಡಿನಲ್ಲಿ ಬಿಟ್ಟು ತಂದೆ ತಾಯಿಗಳು ಮರಿಗಾಗಿ ಆಹಾರವನ್ನು ಹುಡುಕಿಕೊಂಡು ಬರಹತ್ತಿದವು. ಹೀಗೆಯೇ ಹಲವು ದಿನಗಳು ಕಳೆಯಲು ಮುಂದೊಂದು ದಿನ ಮರಿ ಪಾರಿವಾಳವನ್ನು ಎಂದಿನಂತೆ ಗೂಡಿನಲ್ಲಿ ಬಿಟ್ಟು ತಂದೆ ತಾಯಿಗಳು ಆಹಾರವನ್ನು ಹುಡುಕಲು ಹೋಗುವವು. ಇತ್ತ ಅದೇ ಸಮಯಕ್ಕೆ ಬಲೆಗಾರನೊಬ್ಬನು ಆ ಮರದ ಕೆಳಗೆ ಬಲೆಯನ್ನು ಹಾಕಿರಲು ಅತ್ತ ಗೂಡಿನಲ್ಲಿರುವ ಮರಿಯು ಆಡುತ್ತಾ ಗೂಡಿನಿಂದ ಹೊರಗೆ ಜಾರಿ ನಂತರ ಕೆಳಗಿರುವ ಬಲೆಯಲ್ಲಿ ಬೀಳಲು ಹರ್ಷಗೊಂಡ ಬಲೆಗಾರನು ಜಾಣತನದಿಂದ ಆ ಮರಿ ಪಾರಿವಾಳದ ತಂದೆ ತಾಯಿ ಬರಬಹುದೆಂದು ಕಾದು ಕುಳಿತನು. ಅತ್ತ ಆಹಾರವನ್ನು ಹುಡುಕಲು ಹೋದ ಗಂಡು ಹೆಣ್ಣು ಪಾರಿವಾಳಗಳು ಅದೇ ಸಮಯಕ್ಕೆ ಗೂಡಿಗೆ ಬಂದು ನೋಡಲು ಗೂಡಿನಲ್ಲಿ ಮರಿ ಪಾರಿವಾಳವು ಕಾಣದಿರಲು ದುಃಖಿತಗೊಂಡವು. ಕೆಳಗೆ ನೋಡಲು ಮರಿ ಪಾರಿವಾಳವು ಬಲೆಯಲ್ಲಿ ಬಿದ್ದುದನ್ನು ಕಂಡು ಹಾರಾಡುತ್ತಾ ಅವುಗಳದ್ದೇ ಭಾಷೆಯಲ್ಲಿ ಬಲಗಾರನ ಮೇಲೆ ಶಪಿಸುತ್ತಾ ಗೋಳಿಡುತ್ತಾ ಅಳತೊಡಗಿದವು. ರಾಜನೇ, ಹೀಗೆ ವಿಷಯಾಸಕ್ತಿಯಿಂದ ದುಃಖವೇ ಉಂಟಾಗಿ ಕೊನೆಗೆ ಆ ಪಾರಿವಾಳಗಳ ಗತಿ ಏನಾಯಿತೆಂಬುದನ್ನು ಕೇಳು. ಹೆಣ್ಣು ಪಾರಿವಾಳವು ಪುತ್ರಶೋಕದಿಂದ ಮುಳುಗಿ ಮರಿ ಪಾರಿವಾಳದ ಮೇಲಿರುವ ವಿಪರೀತವಾದ ಮೋಹದಿಂದಾಗಿ ಕೊನೆಗೆ ಮರಿಯನ್ನು ಎತ್ತಿ ತರಲು ಹೋಗಿ ತಾನೂ ಕೂಡ ಬಲೆಯಲ್ಲಿ ಬಿದ್ದು ಚೀರಾಡ ಹತ್ತುತ್ತದೆ. ಅತ್ತ ಈ ದೃಶ್ಯವನ್ನು ಕಂಡ ಗಂಡು ಪಾರಿವಾಳವೂ ಕೂಡ ಘೋರ ಸ್ವರದಿಂದ ಕೂಗಾಡ ಹತ್ತಿತು. ಕೊನೆಗೆ ಅಲ್ಪಮತಿಯಾದ ಗಂಡು ಪಾರಿವಾಳವೂ ಕೂಡ ಬಲೆಗೆ ಹಾರಿ ಕೊನೆಗೆ ಎಲ್ಲವೂ ಬಲೆಗಾರನ ಉದರಕ್ಕೆ ಮೃಷ್ಟಾನ್ನವಾಗಿ ಹೋದವು. ಹೀಗೆ ಆ ಪಾರಿವಾಳದ ಬುದ್ಧಿಯು ಹೇಗೆ ಇತ್ತೋ ಸಾಂಸಾರಿಕನ ಬುದ್ಧಿಯೂ ಕೂಡ ಹಾಗೆಯೇ ಇರುವುದು. ವಿಷಯದ ಆಸಕ್ತಿ ಹಾಗೂ ಗ್ರಹದ ಆಸಕ್ತಿ ಹೊಂದಿದವನಿಗೆ ಕೇವಲ ದ್ವಂದ್ವದ ಸುಖವಿರುವುದು. ಅವನು ಪಾರಿವಾಳದಂತೆ ಭ್ರಮೆಯಲ್ಲಿ ಬಿದ್ದು ಅವುಗಳಂತೆಯೇ ಅವನ ಸ್ಥಿತಿಯೂ ಕೂಡ ಆಗುವುದು. ಗೃಹಸ್ಥಾಶ್ರಮಕ್ಕೆ ಧರ್ಮ, ಅರ್ಥ, ಕಾಮ ಇವು ಮೂರು ಮುಖ್ಯ ಆಧಾರ ಸ್ತಂಭಗಳು. ಇವುಗಳಲ್ಲಿ ಧರ್ಮವಿಲ್ಲದಿದ್ದರೆ ಮೋಕ್ಷ ಸಿಗದು. ಅದರಲ್ಲಿ ವಿಷಯಾಸಕ್ತಿಯಲ್ಲೇ ಕಾಲ ಕಳೆಯುವವನು ಎಂದಿಗೂ ಸಂತೃಪ್ತಿಯನ್ನು ಹೊಂದಲಾರನು ಎಂಬುದನ್ನು ನಾನು ಪಾರಿವಾಳದಿಂದ ಅರಿತುಕೊಂಡೆನು. ಅದಕ್ಕಾಗಿ ನಾನು ಪಾರಿವಾಳವನ್ನು ಗುರುವಾಗಿ ಮಾಡಿಕೊಂಡೆನು ಎನ್ನುವ ಅವಧೂತನ ಬೋಧನೆಯೊಂದಿಗೆ ಈ ಅಧ್ಯಾಯವು ಮುಗಿಯುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.